ವಿಸ್ಮಯ ಜಗತ್ತಿನ ನಾಗಾಲೋಟ, ಕಂಡು ಕೇಳರಿಯದಂತಹ ಕುತೂಹಲಕಾರಿ ಸಂಗತಿಗಳು, ವೈಜ್ಞಾನಿಕ ಯುಗದಲ್ಲಿ ಊಹೆಗೂ ನಿಲುಕದ ನಿಗೂಢತೆ. ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ಇದು ಕ್ರಾಂತಿನಾಡಿನಲ್ಲಿ ವಿಸ್ಮಯ ವಿಶೇಷ ಕಾರ್ಯಕ್ರಮ. ಜೀವನ ಅತ್ಯಮೂಲ್ಯ. ಜೀವ ಯಾರಿಗೆ ತಾನೇ ಬೇಡ ಹೇಳಿ? ಇಂತಹ ಅತ್ಯಮೂಲ್ಯ ಜೀವವೊಂದು ಸರ್ಪ ಕಚ್ಚೋದ್ರಿಂದ ಅತ್ಯಮೂಲ್ಯ ಪ್ರಾಣ ಹಾರಿ ಹೋಗುತ್ತದೆ. ಸರ್ಪ ಕಚ್ಚಿದಾಗ ಸರಿಯಾದ ಚಿಕಿತ್ಸೆ ಸಿಕ್ಕರೆ ಮಾತ್ರ ಜೀವ ಬದುಕಲು ಸಾಧ್ಯ, ಇಲ್ಲವಾದಲ್ಲಿ ಬದುಕುವುದು ಅಸಾಧ್ಯ. ಆದರೆ ಯಾವುದೇ ಹಾವು ಕಚ್ಚಿದ್ರೂ ಕೂಡ ಯಾವುದೇ ಚಿಕಿತ್ಸೆ ಇಲ್ಲದೆಯೇ ಮನುಷ್ಯ ಬದುಕಲು ಸಾಧ್ಯವೇ? ಹೌದು ವೀಕ್ಷಕರೇ, ನಾಗರ ಹಾವಿನಂತಹ ವಿಷಕಾರಿ ಹಾವು ಕಚ್ಚಿದ್ರೂ ಕೂಡ ಯಾವುದೇ ಚಿಕಿತ್ಸೆ ಇಲ್ಲದೆ ಮನುಷ್ಯನ ಪ್ರಾಣವನ್ನ ಇಲ್ಲಿ ಉಳಿಸಲಾಗುತ್ತದೆ. ಅದು ಹೇಗೆ ಸಾಧ್ಯ ಅಂತೀರಾ? ಇಲ್ಲಿದೆ ನೋಡಿ ಆ ಬಗ್ಗೆ ಒಂದು ವಿಶೇಷ ಸ್ಟೋರಿ ಕ್ರಾಂತಿನಾಡಿನಲ್ಲಿ ವಿಸ್ಮಯ ವಿಶೇಷ ಸಂಚಿಕೆಯಲ್ಲಿ. ಎಸ್ ವೀಕ್ಷಕರೇ, ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಸರ್ಪ ಕಚ್ಚಿದವರಿಗೆ ಯಾವುದೇ ಚಿಕಿತ್ಸೆಯನ್ನು ಕೂಡ ನೀಡುವುದಿಲ್ಲ. ಆದರೂ ಕೂಡ ಸಾವಿರಾರು ಜನ ಹಾವಿನಿಂದ ಕಚ್ಚಿಸಿಕೊಂಡು ಬದುಕಿ ಉಳಿದಿರುವ ನಿದರ್ಶನಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಹಾಗಾದ್ರೆ ಈ ಕ್ಷೇತ್ರ ಇರೋದಾದರೂ ಎಲ್ಲಿ ಅಂತ ಕೇಳಿದ್ರೆ, ಬೈಲಹೊಂಗಲ ತಾಲೂಕಿನ ವನ್ನೂರ ಎಂಬ ಗ್ರಾಮದಲ್ಲಿ ಬೇಡಿ ಬಂದ ಭಕ್ತರನ್ನ ಸಲಹುತ್ತಿದ್ದಾನೆ ಡೆಂಗಿ ಸಿದ್ದೇಶ್ವರ ಸ್ವಾಮಿ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಹೊನ್ನೂರ ಎಂಬ ಒಂದು ಪುಟ್ಟ ಗ್ರಾಮದ ಪುಟ್ಟ ಗುಡಿಯಲ್ಲಿ ನೆಲೆ ನಿಂತ ಡೆಂಗಿ ಸಿದ್ದೇಶ್ವರ ಸ್ವಾಮಿ ವಿಷಕಾರಿ ಸರ್ಪ, ಚೇಳು, ನರಿ, ಶ್ವಾನದಂತಹ ಪ್ರಾಣಿಗಳಿಂದ ಕಡಿತಕ್ಕೆ ಒಳಗಾದ ವ್ಯಕ್ತಿಗಳನ್ನು ಇಲ್ಲಿ ಕರೆದುಕೊಂಡು ಬಂದು ಕೇವಲ ಈ ಸ್ವಾಮಿಯ ತೀರ್ಥವನ್ನ ಹಾಗೂ ಇಲ್ಲಿನ ಭಂಡಾರವನ್ನ ಆ ವ್ಯಕ್ತಿಗೆ ಹಚ್ಚಿದರೆ ಸಾಕು, ವ್ಯಕ್ತಿ ಕೂಡಲೇ ಚೇತರಿಸಿಕೊಳ್ಳುತ್ತಾನೆ ಎಂಬುದು ನಂಬಲು ಅಸಾಧ್ಯ ಸಂಗತಿಯಾದರೂ ಕೂಡ ಸತ್ಯಕ್ಕೆ ಸಾವಿಲ್ಲ ಎಂಬ ವಾಕ್ಯವನ್ನ ನಾವು ಮರೆಯುವಂತಿಲ್ಲ. ಭಕ್ತಿಯಿಂದ ಆ ಸ್ವಾಮಿಯ ಮೊರೆ ಹೋಗಿದ್ದೇ ಆದಲ್ಲಿ ಆಪತ್ತಿನಿಂದ ಪಾರಾಗುವುದು ಶತಸಿದ್ಧವಂತೆ. ಇದಕ್ಕೆ ಪೂರಕ ಎಂಬಂತೆ ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದ ದಿನವೇ, ಅಂದರೆ ಜುಲೈ 5ನೇ ತಾರೀಕಿನಂದು ಮಧ್ಯಾಹ್ನ 12 ಗಂಟೆಗೆ ರಾಮದುರ್ಗ ಸಮೀಪದ ಮಾಳಪ್ಪ ಎಂಬ ಯುವಕ ತಮ್ಮ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ನಾಗರ ಹಾವು ಕಚ್ಚಿದ್ದರಿಂದ ಡೆಂಗಿ ಸಿದ್ದೇಶ್ವರನಲ್ಲಿ ಶರಣಾಗಿ ಸುಮಾರು 20 ಕಿಲೋಮೀಟರ್ ದೂರದಿಂದ ವನ್ನೂರು ಗ್ರಾಮಕ್ಕೆ ಆಗಮಿಸಿ ಇಲ್ಲಿ ಕೊಡಲಾಗುವ ತೀರ್ಥ ಹಾಗೂ ಭಂಡಾರವನ್ನ ಹಾವು ಕಚ್ಚಿದ ಭಾಗಕ್ಕೆ ಹಚ್ಚಿಕೊಂಡು ತನಗೇನೂ ಆಗಿಲ್ಲವೇನೋ ಎನ್ನುವ ರೀತಿಯಲ್ಲಿ ಕುಳಿತಿರುವುದು ನಮಗೆ ಅಚ್ಚರಿಯನ್ನುಂಟು ಮಾಡಿತು.
ಏನಂದ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ಮಾಳಪ್ಪ ರೀ.
ಯಾವರಿಂದ ಬಂದಿರಿ?
ನಾವು ಅಲ್ಲಿದ್ದು ರೀ, ರಾಮದೂರ್ ಅಂತ.
ಎಷ್ಟು ದೂರ ಆಕೈತ್ರಿ ಇಲ್ಲಿಂದ?
20 ಕಿಲೋಮೀಟ್ರ್.
20 ಕಿಲೋಮೀಟರ್.
ಹಾಂ.
ನಿಮ್ಗೇನು ಸಮಸ್ಯೆ ಆಗಿದೆ?
ನಾವು ಮರಿಗಳು ಮೇವು ಮಾಡಕ್ಕೆ ಹೋದಾಗ ರೀ, ಕಸದಾಗ ಹಾವು ಇದ್ರೆ ಅದು ಕಡ್ದು ಬಿಟ್ಟೈತ್ರಿ.
ಯಾವಾಗ ರೀ?
ಒಂದು 12 ಗಂಟೆ ಸುಮಾರು ನಿನ್ನೆ, ಇವತ್ತು ರೀ.
ಇವತ್ತೇ 12 ಗಂಟೆಗೆ ರೀ?
ಹಾಂ.
ಓಕೆ, ನೀವು ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಏನು ಮಾಡಿದ್ರಿ ಅಜ್ಜಾರ್ ನಿಮ್ಗೆ?
ಏನು ಬಂದ್ರೆ ತೀರ್ಥ ಕೊಟ್ರೆ ಕುಡಿದ್ರೆ ಕಮ್ಮಿ ಆದ್ರಿ.
ನಿಮ್ಗೇನು ತ್ರಾಸಿಲ್ಲ ಇವಾಗ?
ಏನಿಲ್ಲ.
ಏನು ತ್ರಾಸಿಲ್ಲ? ಕಣ್ ಚೆಕ್ ಬರೋದಾಗ್ಲಿ ಏನಾದರೂ?
ಒಟ್ಟ ಏನಿಲ್ಲ ಇಲ್ರಿ.
ಆರಾಮದಿರಿ? ಓಕೆ, ಅಲ್ಲಿಂದ ಬರೋತ್ನ್ಯಾಗ ನೀವು ಅಲ್ಲಿ ನಿಮ್ಗೆ ಹಾವು ಕಡ್ದ ಸಂದರ್ಭದೊಳಗೆ ಏನಾಗ್ತಾ ಇತ್ತು ನಿಮ್ಗೆ?
ನಮಗೆ ಒಟ್ಟ ಸಂಕಟ ಆಗೋದ್ರಿ, ನಿದ್ದೆ ಬರೋದು. ಒಟ್ಟ ಮನುಷ್ಯಾಗ ಮಬ್ಬ ಹಿಡಿದ್ಬಿಟ್ಟೈತ್ರಿ.
ಅರಿವಿಲ್ದಂಗೆ ಆಗಿದೆ. ಓಕೆ, ಈಗ ಆರಾಮದಿರಿ?
ಈಗ ಆರಾಮ.
ನೋಡಿದ್ರಲ್ಲ ವೀಕ್ಷಕರೇ, ಹಾಯಾಗಿ ಕುರ್ಚಿ ಮೇಲೆ ಎಲೆ ಅಡಿಕೆಯನ್ನ ಜಗಿಯುತ್ತಾ ಕುಳಿತಿರುವ ಈ ವ್ಯಕ್ತಿ ನಾಗರ ಹಾವಿನ ಕಡಿತಕ್ಕೆ ಒಳಗಾಗಿ ತೀವ್ರ ಸಂಕಷ್ಟವನ್ನ ಪಡುತ್ತಿದ್ದನಂತೆ. ಆದರೆ ದೇವರ ಮೇಲೆ ಅಪಾರ ನಂಬಿಕೆಯನ್ನ ಇಟ್ಟುಕೊಂಡಿರುವ ಈ ವ್ಯಕ್ತಿ ಆಸ್ಪತ್ರೆಗೆ ಹೋಗದೆ ನೇರವಾಗಿ 20 ಕಿಲೋಮೀಟರ್ ದೂರದಿಂದ ಡೆಂಗಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಇಲ್ಲಿ ಕೊಡುವ ತೀರ್ಥ ಕುಡಿದು ಹಾವು ಕಚ್ಚಿದ ಭಾಗಕ್ಕೆ ಭಂಡಾರವನ್ನ ಹಚ್ಚಿದ 2 ಗಂಟೆಯಲ್ಲಿಯೇ ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಸಹಜವಾಗಿಯೇ ಮಾತನಾಡಿರುವುದು ನಮಗೆ ದೊರೆತ ಡೆಂಗಿ ಸಿದ್ದೇಶ್ವರನ ಪವಾಡದ ಸತ್ಯ ಚಿತ್ರಣ. ಅದೇ ರೀತಿ ವಿವಿಧ ಭಾಗಗಳಿಂದ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರು ದೇವಸ್ಥಾನದ ಹಾಗೂ ಡೆಂಗಿ ಸಿದ್ದೇಶ್ವರನ ಮಹಿಮೆಯನ್ನ ಹಾಗೂ ಇಲ್ಲಿ ನಡೆಯುವ ಚಮತ್ಕಾರವನ್ನ ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ ಸ್ವಾಮಿಯ ಮಹಿಮೆಯನ್ನ ಹಾಡಿ ಹೊಗಳಿದ್ದಾರೆ.
ಸರ್, ತಮ್ಮ ಹೆಸರು?
ವಿಠಲ್ ರೀ.
ಯಾವೂರಿಂದ?
ನಾವು ಕಾನಟ್ಟಿ ರೀ. ಹ್ಞೂ ರೀ.
ಯಾವ ತಾಲೂಕು?
ಮೂಡಲಗಿ ತಾಲೂಕು ರೀ.
ಮೂಡಲಗಿ ತಾಲೂಕಿಂದ ಬರ್ತಾ ಇದ್ದೀರಿ?
ಹ್ಞೂ ರೀ.
ಸುಮಾರು ಎಷ್ಟು ಕಿಲೋಮೀಟರ್ ಆಗ್ತದೆ?
ಇಲ್ಲಾಂದ್ರೆ ಒಂದು 70 ಕಿಲೋಮೀಟ್ರ್ ಐತ್ರಿ.
70 ಕಿಲೋಮೀಟರ್.
ಹ್ಞೂ ರೀ.
ಪ್ರತಿ ಅಮಾವಾಸ್ಯೆಗೆ ಬರ್ತೀರಾ?
ಅಮಾಸಿಗೆ ಒಮ್ಮೆ ಬರ್ತೀವಿ ರೀ. ಒಂದೊಮ್ಮೆ ತಪ್ಪೈತ್ರಿ, ಒಮ್ಮೆ ಬರ್ತೀವಿ ರೀ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸುಮಾರು ನಮ್ಮ ಅಪ್ಪನ ಹಿಡ್ಕೊಂಡು ಬರ್ತೀವಿ ರೀ, ಅಜ್ಜಾರ್ ಹಿಡ್ಕೊಂಡು ರೀ. ಈಗ ನಾವು ಬರಾಕತ್ತಿ ಒಂದು 10 ವರ್ಷ.
ಓಕೆ, ಇಲ್ಲಿನ ವಿಶೇಷತೆ ಏನು?
ಇಲ್ಲಿ ಅಜ್ಜಾರ ಅನುಕೂಲ ಅಂದ್ರೆ ಒಟ್ಟು ಎಲ್ಲ ಥರ ದೇವ್ರು ಒಳ್ಳೇದಿಟ್ಟಾನ ರೀ. ಮತ್ತು ಏನರ ಹಾವು ಪಾವು ಕಡಿದ್ರು ಅದ್ರ ಬಗ್ಗೆ ಅಂತ ಎಲ್ಲ ಸೆಕ್ಯೂರಿಟಿ ಐತ್ರಿ.
ಓಕೆ, ನಿಮ್ಮ ಕಣ್ಣೆದುರು ಏನಾದರೂ ಘಟನೆ ನಡೆದಿದೆ?
ಘಟನೆ ಅಂದ್ರೆ ಸುಮಾರು ವರ್ಷ ಒಂದು 10-15 ವರ್ಷದಿಂದ ನಮ್ಮ ಕಾಕ ಕಡದೈತ್ರಿ.
ಓಕೆ.
ದವಾಖಾನೆಗೆ ಹೋದಿವ್ರಿ, ಹಿಡ್ಲಿಲ್ಲ ರೀ. ಮತ್ತು ಇಲ್ಲಿ ಅಜ್ಜಾರ ಇಲ್ಲಿ ಮಂತ್ರ ಮಂತ್ರಿಸಿ ಕೊಡನ್ರೆ ಅನುಕೂಲ ಒಟ್ಟು ಕಮ್ಮಿ ಆಗೈತ್ರಿ, ಚಲೋ ಐತ್ರಿ. ಇದ್ರ ಮನೆ ಸುತ್ತಮುತ್ತ ಹಾವುಗಳದ್ದು ಬರ್ತಿದ್ರು ಅವಾಗ ಸುಮಾರು ವರ್ಷ. ಈಗಂತ ಕಮ್ಮಿ ಆಗೈತ್ರಿ. ಇಲ್ಲಿ ಅಜ್ಜಾರ ಮಂತ್ರಿಸಿ ನೀರು ಕೊಟ್ಟಿದ್ರಿ, ಕಮ್ಮಿ ಆಗೈತ್ರಿ ಈಗಂತ್ರಿ. ಒಟ್ಟು ಚಲೋ ನೋಡತ್ರಿ. ಒಟ್ಟು ಆಜು ಬಾಜು ಏನೋ ಅಂದ್ರೆ ಬಂದ್ರೂ ಒಟ್ಟು ಚಲೋ ಇಟ್ಟಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ.
ಸಿದ್ದಪ್ಪ. ಯಾವ ಊರು ಸರ್?
ನಮ್ದು ಇಲ್ಲೇ.
ಇಲ್ಲೇ?
ಇಲ್ಲೇ ಅವ್ರು.
ಒರ್ನೂರವ್ರೆ. ಏನು ಸರ್, ಇದೊಂದು ಅದ್ಭುತ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಾಕಷ್ಟು ಜನರು ಆಸ್ಪತ್ರೆಗೆ ಹೋದರೂ ಕೂಡ ಡೆತ್ ಆದಂಥ ನಿದರ್ಶನ. ಆದ್ರೆ ಇಲ್ಲಿ ಏನು ಡೆಂಗಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದು ಎಲ್ಲರೂ 100% ಬದುಕಿರೋ ಉದಾಹರಣೆಗಳಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ರೀ, ಹುಳ ಹುಪ್ಪಡಿ ಹಾವ ಚೋಳ ಏನೇ ಇರಲಿ ರೀ, ಕಡ್ದದ್ದೆಲ್ಲ ಯಶಸ್ಸು ಆಕೈತ್ರಿ. ಅದಕ್ಕಾಗಿ ಜನಸಂಖ್ಯೆ ಹಂಗೆ ಬೆಳೆ ಬೆಳಿತಾನ ಹಂಗೆ ಬರ್ಬರ್ತಾ ಹಂಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಮತ್ತು ಪ್ರಚಾರ ಆಗಿ ಹಂಗೆ ಬೆಳವಣಿಗೆನೇ ಹೆಚ್ಚಾಗಿ ಬಿಡ್ತಾರೆ ಅದು.
ನೀವು ಇದೇ ಊರವ್ರು ಅಂತ ಹೇಳಿದ್ರಲ್ಲ, ಪ್ರತಿ ಒಂದು ತಿಂಗಳಿಗೆ, ಪ್ರತಿ ತಿಂಗಳು ನೀರು ಹಾಕ್ತಾರೆ ಅಥವಾ ಹೆಂಗೆ?
ಹಾಂ.
ಯಾವಾಗ ಹಾವು ಕಡಿದ್ರೆ ಅವಾಗ ಇದು ಮಾಡ್ತಾರೆ?
ನಾವು ರೀ ಆ ಬೇಕಾದಾಗ ಬಂದರೂ ನಡೀತದೆ.
ಹೌದು. ಬೇಕಾದಾಗ ಬಂದು.
ಬೇಕಾದಾಗ ಬಂದರೂ ನಡೀತದೆ.
ಓಕೆ, ಅಂದರೆ
ರಾತ್ರಿ ಬರಲಿ, ಹಗಲಿ ಬರಲಿ, 24 ತಾಸು ಚಾಲನೆ ಇರ್ತೈತೆ.
ಅಜ್ಜಾರ್ ಇದ್ದೇ ಇರ್ತಾರೆ.
ಅಜ್ಜಾರ್ ಇದ್ದೇ ಇರ್ತಾರೆ.
ಓಕೆ, ನಿಮ್ಮ ಜೀವನದಲ್ಲಿ ಇದುವರೆಗೂ ಅಂದಾಜು ಎಷ್ಟು ಜನರು ನೀವು ಆರಾಮಾಗಿದ್ದಾರೆ ನೋಡಿದ್ರಿ?
1,000 ಗಂಟ್ಲೆ ಆರಾಮಾಗಿರ್ಬೇಕ್ರಿ.
ತಿಂಗಳಿಗೆ ಅಂದಾಜು ಎಷ್ಟು ಜನ ಬರ್ತಾರೆ ಅನ್ನೋದು ಏನಾದ್ರು?
ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 7-8, 10 ಮಂದಿಯಾರ ಹಾವು ಕಡ್ದಾರ ಇರತ್ತಾರ ಇಲ್ಲಿ.
ಇರುತ್ತಾರೆ.
ಇರತ್ತಾರ.
ಓಕೆ, ಈಗ ಹಾವಿನ ಜೊತೆ ಮತ್ತೇನಾದ್ರು ಬೇರೆ ಬೇರೆ ಚೋಳು?
ಮತ್ತು ತೋಳು ಕಡಿಲಿ, ನರಿ ಕಡಿಲಿ, ನಾಯಿ ಕಡಿಲಿ, ಇಂಥವ್ರೆಲ್ಲ ಎಷ್ಟೋ ಮಂದಿ ಬಂದು ಹೋಗ್ತಿದ್ರಿ.
ಮತ್ತೆ ಅದು ಬಿಟ್ರೆ ಮತ್ತೇನು ಪವಾಡ ಅನ್ನೋದೇನು?
ಪವಾಡ ಅಂದ್ರೆ ಏನ್ರ ಅಂದ್ರೆ, ಅಲ್ಲಿಂದ ಏನೋ ಭಾಳ ನಮ್ಮ ಸುತ್ತ ಹಾವು ಕಾಡಕತ್ತಿತ್ತು. ಅದಕ್ಕೆ ಅಟ್ ಬಂಡಾರ ತಗೊಂಡು ನೀರು ತಗೊಂಡು ಹೋಗಿ ಸುತ್ತ ಗಟ್ಟಿ ಹೊಲ, ನಮ್ಮ ಹೊಲದಾಗಿರಲಿ ಮನೆ ಒಳಗಿರಲಿ, ಅಟ್ ಒಂದು ಹಾದಿ ಬಿಟ್ಟು ಅದಕ್ಕೆ ನೀರು ಹೋಗದ್ರ ಅದು ಓಪನ್ ಆಗಿ ಹೋಗಿಬಿಡ್ತೈತ್ರಿ ಆ ಕಡೆ.
ಓಕೆ, ಮತ್ತೆ ಓ, ಅಂದ್ರೆ ಹಾವಿನ ಕಾಟ ಇದ್ರು ಕೂಡ?
ಆ ಹೊಳೆ ಬರೋದಿಲ್ಲ. ಹಾವಿನ ಕಾಟ ಇತ್ತಂದ್ರೆ ಅದಕ್ಕೆ ಒಂದು ಸ್ವಲ್ಪ ನೀರು ತಗೊಂಡ ಬಂಡಾರ ನೀರು ಹೋದ ಸುತ್ತ ಗಟ್ಟಿರ ಒಬ್ಬರು ಹಾದಿ ಬಿಟ್ಟು ಹೋಗಿಬಿಡ್ತೈತೆ ಅದು. ಇಷ್ಟು.
ಈ ರೀತಿ.
ಹಾಂ, ಈ ರೀತಿ ಐತ್ರಿ.
ಇನ್ನು ತಮ್ಮ ಜೀವನವನ್ನೇ ಡೆಂಗಿ ಸಿದ್ದೇಶ್ವರನ ಸೇವೆಗೆ ಹಾಗೂ ಅಪಾಯದ ಸಂದರ್ಭದಲ್ಲಿ ಅಭಯ ಬಯಸಿ ಬಂದಂತಹ ಅದೆಷ್ಟೋ ಭಕ್ತರ ಜೀವ ಕಾಪಾಡಿದ ದೇವಸ್ಥಾನದ ಅರ್ಚಕರಾದ ಮಾಯಪ್ಪ ಅಜ್ಜನವರು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ, ವಂಶ ಪಾರಂಪರ್ಯವಾಗಿ ಸ್ವಾಮಿ ಆರಾಧನೆ ಮಾಡುತ್ತಾ ಬಂದಿದ್ದೇವೆ. ಹಾವು ಸೇರಿದಂತೆ ಚೇಳು, ಶ್ವಾನ, ನರಿಯಂತಹ ಪ್ರಾಣಿಗಳಿಂದ ಕಚ್ಚಿಸಿಕೊಂಡ ವ್ಯಕ್ತಿಗಳಿಗೆ ತೀರ್ಥ ಕುಡಿಸಿ ಭಂಡಾರದ ಪ್ರಸಾದವನ್ನು ಗಾಯಕ್ಕೆ ಹಚ್ಚುತ್ತೇವೆ ಹಾಗೂ ಭಕ್ತರಿಂದ ಯಾವುದೇ ರೀತಿಯಾದ ಶುಲ್ಕವನ್ನು ಪಡೆಯುವುದಿಲ್ಲವೆಂದು ತಿಳಿಸಿದರು.
ಅಜ್ಜಾರ್, ತಮ್ಮ ಹೆಸರು?
ನನ್ನ ಹೆಸರು
ದೇವಸ್ಥಾನಕ್ಕೆ ನೀವು ಅರ್ಚಕರು?
ನಾವು ಹ್ಞೂ.
ಆಮೇಲೆ ಇದು ಹಾವು ಎಲ್ಲ ಕಡ್ದಿರ್ತಾರೆ?
ಹಾವು ಕಡ್ಲಿ, ನಾಯಿ ಕಡ್ಲಿ, ಉಚ್ಚನಾಯಿ ಕಡ್ಲಿ ಎಲ್ಲ ಕಡಿಮೆ ಆಕೈತಿ.
ನೀವೇ ಅದು ಔಷಧಿ ಕೊಡೋದು?
ಔಷಧ ಏನಿಲ್ರಿ, ತೀರ್ಥ ನೀರ ಬಂಟ್ರನ್ನ ಹಾಕುದ್ರಿ 5 ವಾರ. ಅಷ್ಟ್ ಮಾಡ್ರಿ ಅದು ಕಡಿಮೆ ಆಕೈತಿ.
ನಿಮಗೆ ವಿದ್ಯೆ ಬಂದಿರೋದು ಹೇಗೆ? ನಿಮ್ಗೇನು ವಂಶ ಪರಂಪರೆ ಅಂತ ಹೆಂಗೆ?
ಇದ್ರಿ ವಂಶ ಪರಂಪರೆಯಿಂದ ಬಂದೈತಿ.
ಮೂಲ ಏನಾದರೂ ಇದ್ರ ಬಗ್ಗೆ ನಿಮ್ಗೆ ಗೊತ್ತಾ?
ಮೂಲ ಅಂದ್ರೆ ಇದು
ಅಥವಾ ನಿಮ್ಮ ಅಜ್ಜವರು ಇದನ್ನ ಸ್ಟಾರ್ಟ್ ಮಾಡಿದ್ರು ಅಥವಾ ಅವ್ರ?
ಏ, ಇಲ್ಲ ಇಲ್ರಿ, ಅದು ಮೊದಲಿಂದ ಯಾವಾಗ ಬಂದಾರ್ರಿ. ಈ ಮನಿ ಹೆಣ್ಮಗಳ ತೊಗೊಂಬಂದಾರ್ರಿ ದೇವ್ರ ರೀ. ಅವ್ರ ಹೆಣ್ಮಗಳ ಆಕಿ ದೇವ್ರ ಅವ್ರು ಇನ್ನು ಕುರಿಯಾಗ ತಿರ್ಗ್ಯಾಡವ್ರಿ ಅವ್ರ. ಇನ್ನು ತವ್ರ ಮನೆ ಕೊಡು, ನಾವು ಕುರಿಯಾಗ ಅದಾವ ಅಂತೇಳಿ ದೇವ್ರ ಇಲ್ಲಿ ಕೊಟ್ಟು ಹೋಗ್ಯಾರ ತವ್ರ ಮನೆಗೆ ಪೂಜೆ ಮಾಡಕ್ಕೆ.
ಓಕೆ, ಇತ್ತೀಚೆಗೆ ಇದು ದೇವಸ್ಥಾನ ಈಗೀಗ ಕಟ್ಟಿರೋದೇ ಅಥವಾ ಹಳೆ ಕಾಲದ ದೇವಸ್ಥಾನ?
ಇದು ಗದ್ದಿಗೆಲ್ಲ ಹಳಿದನ ಐತ್ರಿ. ಈ ಉಳಿದ ಕಟ್ಟಡ ಈಗ ಒಂದು ಅದೊಂದು ಅರ್ಧನ ಒಂದು 25-30 ವರ್ಷ ಆತ್ರಿ. ಇದು ಈಗ ಒಂದು 2, 3, 4 ವರ್ಷ ಆತ್ರಿ.
ಓಕೆ, ಅಜ್ಜರೀಗ ಹಾವು ಅಷ್ಟೇ ಕಡಿದ್ರೆ ಔಷಧ ಕೊಡ್ತೀರಾ ಅಥವಾ ಏನೇನು ಕೊಡ್ತೀರಾ?
ಔಷಧ ಏನಿಲ್ರಿ, ತೀರ್ಥ ತೀರ್ಥ ಬಂದ್ರೆ ಅಷ್ಟೇ.
ಅದೇ ತೀರ್ಥ ನೀರು. ಅದೇನೇನು ಕಡಿದ್ರೆ ಕೊಡ್ತೀರಿ?
ನಾವು ನಾಯಿ ಕಡ್ಲಿ, ಮತ್ತು ತೋಳ್ ಕಡ್ಲಿ, ಕುದುರೆ, ನರಿ ಇಂಥವೆಲ್ಲ ಕಡ್ದಿರ್ತಾರಲ್ಲ, ಅಂಥವಕ್ಕೆಲ್ಲ ತೀರ್ಥ ನೀರ ಬಂದ್ರೆ.
ಓಕೆ, ಎಕ್ಸಾಂಪಲ್ ಈಗ ಯಾವುದೋ ವ್ಯಕ್ತಿಗೆ ಹಾವು ಕಡ್ದಿದೆ, ಎಷ್ಟು ತಾಸೊಳಗೆ ನಿಮ್ಮ ದೇವಸ್ಥಾನಕ್ಕೆ ಬರಬೇಕು?
ಒಂದು ತಾಸಿನ ಒಳಗೆ ಬರ್ಬೇಕಿಲ್ಲ.
ಒಂದು ತಾಸೊಳಗೆ ಬರಬೇಕು. ಸೊ ಒಂದು ತಾಸು ಮೇಲ್ಪಟ್ಟು ಬಂದು
ಹಾಂ, ಅವ್ರ ಇದ್ರ ಮೇಲೆ, ಭಕ್ತಿ ಮೇಲೆ.
ಹಾಂ ಹಾಂ
ಅವರ ದೇವ್ರ ನಿರ್ಧಾರವಾಗಿ ಅಲ್ಲಿಂದ ಬಂದು ಇಲ್ಲಿ ಕಡಿಮೆ ಮತ್ತು ಅವ್ರ ಆ ಕಡೆ ಒಂದು ಮನಸ್ಸು ಈ ಕಡೆ ಒಂದು ಮನಸ್ಸು ಬರೋಂಗಿಲ್ಲ. ಒಟ್ಟು ನೀನ ಕಡಿಮೆ ಮಾಡಪ್ಪ ಅಂತ ಅವ್ರ ಮನಸ್ಸಿನಾಗ ಬರ್ತಾವ್ರಿ.
ನಾವು ಕೆಲವೊಂದು ಸುದ್ದಿಗಳು ಕೇಳಿದ್ವಿ, ದವಾಖಾನೆ ಕೂಡ ಅಲ್ಲಿ ಆರಾಮಾಗದಿರುವಂಥವ್ರು ಕೂಡ ಇಲ್ಲಿ ಬಂದಿದ್ರು.
ಹಾಂ, ಅಂಥವೆಲ್ಲ ಆರಾಮಾಗ್ಯಾರ ಪೇಷಂಟ. ಅಲ್ಲೂ ಇಲ್ಲೂ ಕಡಿಮೆ ಆಗ್ಯಾವ.
ಓಕೆ, ಹಾವು
ಕಾಲು ತೆಗಿತಂದ್ರೆ ಕಡಿಮೆ ಆಗ್ಯಾವ್ರಿ, ಕಾಲು ಬಾರ್ತಿರ್ತಾವ್ರಿ ಒಂದೊಂದು. ಅವೆಲ್ಲ ಹಿಂಗೆಲ್ಲ ಕಡಿಮೆ ಆಗ್ಯಾವ.
ಓಕೆ, ಈಗ ಹಾವು ಕಡಿದ ತಕ್ಷಣ ಆಸ್ಪತ್ರೆಗೆ ಹೋದ್ರೆ ನಡೆಯುತ್ತಾ ಅಥವಾ ನೇರವಾಗಿ ಇಲ್ಲೇ ಬರ್ಬೇಕಾ?
ಇಲ್ರಿ, ಇಲ್ಲಿಗೆ ಬಂದ್ರೆ ಹಾವು ಕಡ್ದಾಗ ಫಸ್ಟ್ ಇಲ್ಲಿಗೆ ಬಂದ್ರೂ ನಡೀತಿ. ಅದು ಅಕಸ್ಮಾತ್ ಅಲ್ಲಿ ಏನಾರ ಹಿಂಗೆ ಆಸ್ಪತ್ರೆ ಆದರೂ ಇಲ್ಲೇನ ಒಟ್ಟು ಅವ್ರು ಕಡಿಮೆ ಮಾಡ್ತಾರೆ.
ಆಸ್ಪತ್ರೆಗೆ
ಒಟ್ಟು ಅವ್ರ ಭಕ್ತಿ ಮ್ಯಾಗಿಂದ ನೋಡ್ರಿ.
ಹಾಂ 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 ತಾವು ಎಷ್ಟು ದಿವಸದಿಂದ ಮಾಡ್ತಿದ್ದೀರಿ?
ಯಾರ್ರಿ?
ಇದು ಇದು ಸೇವೆ ಮಾಡೋದು.
ಈ ಸೇವೆ ಮಾಡೋದ್ರಿ? ಸೇವೆ ಮಾಡೋದು ನಾವು ಒಂದು 30-40 ವರ್ಷ ಆತ್ರಲ್ಲ.
ಅಂದ್ರೆ ನಿಮ್ಮ ತಂದೆಯವರಿಂದ ನಿಮ್ಗೆ ಬಂದಿದೆ?
ಹಾಂ ರೀ.
ಓಕೆ, ಅಂದ್ರೆ ನಿಮ್ಗೆ ಏನಾದ್ರು ಹೇಳ್ಕೊಟ್ರ ಅವರು, ಈ ರೀತಿ ಮಾಡ್ಬೇಕು, ಈ ರೀತಿ ಮಾಡ್ಬೇಕು?
ಏನು ಹೇಳಿಲ್ಲ ಅವ್ರು. ತೀರ್ಥ ಅವ್ರು ಹೆಂಗೆ ಮಾಡ್ತಾರಲ್ಲ, ತೀರ್ಥ ನೀರ ಬಂದ್ರೆ ಹಾಕೋದ ಹಂಗೆ ಮಾಡ್ಕೊತ ಬಂದೇವ್ರಿ ನಾವು.
ಓಕೆ, ಈ ತೀರ್ಥ ನೀರು ನೀವು ತರ್ತೀರಿ ಎಲ್ಲಿಂದ?
ನಾವು ಇಲ್ಲಿ ಬಾವಿಯಿಂದ ತರ್ತೀವಿ.
ಇದೇ ಬಾವಿಯಿಂದ, ಇಲ್ಲೇ ಲೋಕಲ್?
ಇಲ್ಲೇ ಲೋಕಲ್ ದೊಡ್ಡ ಬಾವಿ ಐತ್ರಿ, ಆ ಬಾವಿಯಿಂದ ತರ್ತೀವಿ.
ಅದ್ರಾಗ ಏನಾದ್ರು ಔಷಧಿ ಏನಾದ್ರು ಹಾಕೋದ್ ಮಾಡ್ತೀರಾ? ಏನು?
ಔಷಧ ಏನಿಲ್ರಿ. ಅಗದಿ ಭಾಳ ಇದು ಮಬ್ಬದು ಬರಾಕೈತಂದ್ರೆ ಅಟ ಬೇವಿನ ತಪ್ಪಲ ಬಂಡ್ರ ಹಾಕಿ ಅರ್ಧಕ್ಕೆ ಒಂದು 2-3 ಗ್ಲಾಸ್ ಕುಡಿಸ್ತೀವಿ.
ಓಕೆ, ಈಗ ನಿಮ್ಮ ಜೀವನದಲ್ಲಿ ಈಗ ಎಷ್ಟು ಜನರು ನೀವು ಆರಾಮ್ ಮಾಡಿದ್ರಿ?
ಅದೇನ್ ಲೆಕ್ಕ ಇಲ್ಲ.
ಲೆಕ್ಕ
ಹೇಳಕ್ ಬರದಷ್ಟೇ.
ಓಕೆ ಓಕೆ ಈಗ ಪ್ರತಿ ಅಮಾವಾಸ್ಯೆಗೆ ಜನಸಂಖ್ಯೆ ಇರುತ್ತೆ?
ವರ್ಷಕ್ಕೆ 100 150 ಮಂದಿ ಹೋಗ್ತಾರೆ ಆರಾಮಾಗಿ.
ಓಕೆ, ಪ್ರತಿ ವರ್ಷ?
ಹೌದು.
ಈಗ ಅಮಾವಾಸ್ಯೆಗೆ ಏನು ವಿಶೇಷತೆ ಇಲ್ಲಿ?
ಇಲ್ಲಿ
ಇಲ್ಲಿ ದೇವಸ್ಥಾನದಲ್ಲಿ ಅಮಾವಾಸ್ಯೆಗೆ ಏನು ವಿಶೇಷತೆ?
ವಿಶೇಷ ಏನು, ತೀರ್ಥ ನೀರ ಬಂಡ್ರ ಇದೆಲ್ಲ ಒಯ್ತಾರೆ. ಮತ್ತು ನಿವಾದಿ ಅಂಬ್ಲಿ ಅಂತ ಮಾಡ್ತಾರೆ. ಇದನ್ನ ಬಳಸ್ತಾರೆ.
ಓಕೆ, ಎಲ್ಲೆಲ್ಲಿಂದ ಬರ್ತಾರೆ ಭಕ್ತಾದಿಗಳು?
ಏ ದೂರ ದೂರ ಬರ್ತಾರೆ. ಈಗ ಗಂಗಾವತಿ, ಧಾರವಾಡ, ಹುಬ್ಳಿ, ಕಿತ್ತ ರಾಯಬಾಗ, ನಣಜಿಗಿ, ಚಿಕ್ಕೋಡಿ, ಯಕ್ಸಂಬಾ ಹಿಂಗೆಲ್ಲ ಬರ್ತಾರೆ.
ಪ್ರತಿ ತಿಂಗಳು ಸುಮಾರು ಈಗ ಎಷ್ಟು ಜನಸಂಖ್ಯೆ ಬಂದು ಹೋಗ್ತಾರೆ ದೇವಸ್ಥಾನಕ್ಕೆ?
ತಿಂಗಳಿಗೆ ರೀ?
ಹಾ, ಪ್ರತಿ ತಿಂಗಳು.
ಅದೆಲ್ಲ ನಮ್ಗೆ ಲೆಕ್ಕ ಹೆಂಗೆ ಸಿಗುತ್ತೆ?
ಲೆಕ್ಕ ಸಿಗಲ್ಲ. ಈಗ ಜಾತ್ರೆ ಬಗ್ಗೆ ಕೇಳೋದಾದ್ರೆ, ಪ್ರತಿ ವರ್ಷ ಅಂದ್ರೆ ಈ ಸಮಯದಲ್ಲಿ ಜಾತ್ರೆ ಮಾಡ್ತೀನಿ ಅನ್ನೋದಾದ್ರೆ ಯಾವ ತಿಂಗಳಲ್ಲಿ ಜಾತ್ರೆ ಮಾಡ್ತೀರಿ?
ಕಾಯಿನ ಜಾತ್ರೆ ಮಾಡಿದ್ರೆ.
ಅಲ್ಲ, ವರ್ಷಕ್ಕೊಮ್ಮೆ ಮಾಡ್ತೀರಲ್ಲ ಆ ಜಾತ್ರೆ?
ಅದ ದಸರಾದಾಗ ಮಾಡ್ತಾರೆ.
ದಸರಾ ಅಂದ್ರೆ ನವರಾತ್ರಿ.
ನವರಾತ್ರಿ.
ನವರಾತ್ರಿ ಯಾವ ದಿವಸದಲ್ಲಿ ಮಾಡ್ತೀರಿ? 9 ದಿನದಲ್ಲಿ?
9 ದಿವಸ ಎಲ್ಲ ಮಾಡಿರ್ತಾರೆ.
9 ದಿವಸ?
ಹಾಂ, 9 ದಿವಸ ಎಲ್ಲ ಇರತ್ತೆ.
ಹಾ, ಓಕೆ. ಏನು ವಿಶೇಷತೆ ಅವಾಗ ಜಾತ್ರೆ ವಿಶೇಷತೆ ಏನು? ಏನೇನು ಮಾಡ್ತೀರಿ? ಏನೇನು ಕಾರ್ಯಕ್ರಮಗಳು ಇರ್ತಾವೆ?
ದೀಪ ಹಾಕ್ತಾರೆ 9 ದಿವಸ. ಆಗ ಮತ್ತೆ ಅವತ್ತು ಎಲ್ಲ ಪ್ರಸಾದ ಹಂಗೆ ಇರ್ತೈತ್ರಿ. ಹಂಗೆ ಏಕ ಮಂದಿ ಬರೋದು ಹೋಗೋದು, ಅದು ಪ್ರಸಾದ ಏನಿದ್ರು ಇರತೈತ್ರಿ.
ಅಂದ್ರೆ ಪಾರಾಯಣ ಆ ರೀತಿ ಏನಾದರೂ ಕಾರ್ಯಕ್ರಮಗಳು?
ಅದೇನಿಲ್ಲ, ಡೊಳ್ಳಿನ ಪದಗಳ ಇಂಥ ಏನಾರು ಭಜನ ಇಂಥ ಕಾರ್ಯಕ್ರಮ ಇರ್ತದೆ.
ಓಕೆ, ಈಗ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ?
ಪ್ರಸಾದ ಇರ್ತೈತ್ರಿ. ಮತ್ತು ಇದು ಅವು ಸಾಯಂಕಾಲ ಮತ್ತು ಅವು ಡೊಳ್ಳಿನ ಪದನ ಹಾಕ್ತಾರೆ ರೀ.
ಪ್ರತಿ ಪ್ರತಿ ಅಮಾವಾಸ್ಯೆ.
ಪ್ರತಿ ಅಮಾವಾಸ್ಯೆ.
ಅಜರ್, ಈಗ ಅಂದ್ರೆ ಇದೇ ಜಾತಿ ಹಾವು ಕಡಿದ್ರೆ ನೀವು ತೀರ್ಥ ಕೊಡ್ತೀರಂತೈತೆ ಅಥವಾ ನಾಗರ ಹಾವು?
ಯಾವ ಬೇಕಾದ ಹಾವು ಕರೀಲ್ರಿ.
ನಾಗರ ಹಾವು.
ನಾಗರ ಹಾವು ಕರೀಲಿ, ವಿಜ್ಞಾನ ಹಾವ, ಇವು ಬಳಗಡ್ಕ ಅವು ಇವು ಇರ್ತಾವಲ್ಲ, ನುಲಿಗ್ಯಾರ ಹುಳ ಅಂತೇಳಿ, ಮತ್ತು ಚಿನಿಗೆ ಹಾವ ಅಂತೆಲ್ಲ.
ಎಲ್ಲ ಜಾತಿ ಹಾವು.
ಹ್ಞೂ, ಒಟ್ಟು ಯಾವ ಹಾವು ಕರಿ ಕೈಲಿ ಒಟ್ಟು ಅದು ಬಂದವ್ರಿಗೆ ವಿಚಾರ ಮಾಡಿ ಯಾವ ಹಾವು ಕರಿತಾವ್ರಿ. ಅಲ್ಲಿ ನಾವು ನೋಡಕ್ ಹೋಗೋಲ್ರಿ ಹಾವ.
ಕರೆಕ್ಟ್. ಆಯ್ತು, ಈಗ ನೀವು ತೀರ್ಥ ಕೊಡಕ್ಕೆ ಏನಾದರೂ ಚಾರ್ಜ್ ಅಥವಾ ರೇಟ್ ಏನಾದರೂ ಮಾಡಿದ್ದೀರಾ?
ಏನಿಲ್ಲ, 1 ರೂಪಾಯಿ ತಗೊಳಂಗಿಲ್ಲ.
ತಗೊಳಂಗಿಲ್ಲ.
ಹಾಂ ಹಾಂ ಅಗದಿ ಅವೇನು ನೀರ್ಸು ಕಾರ್ ಪೇಷಂಟ್ ಇಲ್ಲಿ ಏನು ಬೇಕಾದಿಲ್ಲ ಅವ.
ಯಾವುದೇ ರೀತಿ.
ನಾವು ಏನು ರೊಕ್ಕ ರೂಪಾಯಿ ಏನು ತೊಗೊಳಂಗಿಲ್ಲ.
ಇದೇನೋ ದಾರ ಆಗಲೇ ಇದು ಮಾಡ್ತಾರೆ.
ದಾರ ದನಗಳ್ರಿ, ಕುರಿ ಮರಿ ಆರಾಮಿಲ್ದಾರ ಮನುಷ್ಯರಿಗೆ ಹಿಂಗೆ ಏನಾರ ಗಾಳಿ ಚಕ್ಕರಂಗ ಹಂಗೆ ಹಿಂಗೆ ಏನಾರ ಇತ್ತಂದ್ರೆ ಅವು ದಾರ ಕಟ್ಕೋತಾರ್ರಿ. ಇದು ಇಷ್ಟ.
ಅಜರ್, ಈಗ ಮನುಷ್ಯರಿಗೆ ಈಗ ಗಾಳಿ ಆಗಿರ್ತೈತಿ ಅಥವಾ ಅವ್ರಿಗೇನಾದರೂ ಮಾಟ ಮಂತ್ರ ಆಗಿರ್ತೈತಿ, ಅದನ್ನೆಲ್ಲ ಏನಾದರೂ ನೀವು
ಮಾಟ ಮಂತ್ರ ಹೊರಗದು ಆಗಿತ್ತಂದ್ರ ಅದು ದಾರದ ಮ್ಯಾಲ ಕಟ್ಕೊಂಡು ಇದ್ರ ಮ್ಯಾಲ ರೀ, ಅವು ಒಂದು 3 ವಾರ ಕಟ್ಕೊಂಡಿರ್ತೈತ್ರಿ.
3 ವಾರ ಬರ್ಬೇಕು.
ಹಾಂ ರೀ. ಅದಕ್ಕೆ ಗಾಳಿ ಇವು ಏನಾರ ಮಾಟ ಮಂತ್ರ ಹೋಗಿದ್ರೆ.
ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟ? ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟ? ಅಂದ್ರೆ ಇಲ್ಲಿ ಬರ್ಲಾಗದಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟ?
ಇಲ್ಲಿ ಬರಲಿಲ್ಲ ಅಂದ್ರೆ ಅಲ್ಲೇ ಅಜ್ಜನ ಹೆಸ್ರ ಮ್ಯಾಗ ತೀರ್ಥ ನೀರ ಬಂದ ಹಾಕೋದ್ರಿ ಒಂದು 5 ವಾರ. ಕಡೆ ವಾರ ಬಂದು ಹೋದ್ರಿ ದೇವ್ರಿಗೆ.
ಅಂದ್ರೆ ಅಲ್ಲಿ ಹಾವಿನ ಸಮಸ್ಯೆ ಎಲ್ಲ ನಿವಾರಣೆ ಆಗ್ತದೆ?
ಅಲ್ಲಿ ನಿವಾರಣೆ ಆಕೈತಿ. ನಾಯಿ ಹಿಡಿದು 4 ವಾರ ಬೇಕಾದ್ರೆ ಅಲ್ಲೇ ಹಾಕೊಂಡು 5ನೇ ವಾರಕ್ಕೆ ಇಲ್ಲಿ ಬಂದ್ರೆ ಐತಿ.
ಓಹೋ.
ಆದ್ರೆ ಬೇರೆ ಏನು ಮಾಡೋಂಗಿಲ್ಲ ರೀ. ಒಟ್ಟು ದೇವ್ರ ಮೇಲೆ ಬಿಡೋದು. ಯಾಕೆ ಮನಸ್ಸು ಗಟ್ಟಿ ಮಾಡಿ ಬಿಡೋದು. ಕುಡ್ಸಾವ ಕೊಲ್ಲಾವ ಅಂದ್ರೆ ಇಷ್ಟು ಮನಸ್ಸು ಗಟ್ಟಿ ಮಾಡಿ ಕೊಲ್ಲೋದಿಲ್ಲ, ಉಳಿಸ್ತಾನ. ಇಷ್ಟ ನಿರ್ಧಾರ.
ನೋಡಿದ್ರಲ್ಲ ವೀಕ್ಷಕರೇ, ತಮ್ಮ ಇಳಿಯ ವಯಸ್ಸಿನಲ್ಲಿಯೂ ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿರುವಂತಹ ಭಕ್ತರನ್ನ ಡೆಂಗಿ ಸಿದ್ದೇಶ್ವರ ಸ್ವಾಮಿ ಹೆಸರಿನಲ್ಲಿ ಯಾವುದೇ ಸಂದರ್ಭದಲ್ಲಾಗಲಿ ಯಾವುದೇ ಅಪೇಕ್ಷೆ ಇಲ್ಲದೆ ತೀರ್ಥ ಹಾಗೂ ಭಂಡಾರ ಕೊಡುವ ಮೂಲಕ ಭಕ್ತರ ಪ್ರಾಣ ಉಳಿಸುತ್ತಿರುವ ಹಿರಿಯ ಜೀವಿ ಮಾಯಪ್ಪ ಅಜ್ಜನವರಿಗೆ ಕ್ರಾಂತಿನಾಡಿನ ಸಲಾಂ ಅಂತ ಹೇಳ್ತಾ, ನಿಮ್ಮ ಸುತ್ತಮುತ್ತಲೂ ಕೂಡ ಇಂತಹ ವಿಸ್ಮಯಕಾರಿ ಸಂಗತಿಗಳು ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇದಾಗಿತ್ತು ಈ ಹೊತ್ತಿನ ಕ್ರಾಂತಿನಾಡಿನಲ್ಲಿ ವಿಸ್ಮಯ ವಿಶೇಷ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಸ್ಮಯದ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ ಅಂತ ಹೇಳ್ತಾ, ಅಲ್ಲಿವರೆಗೂ ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.